ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆ ಹೈಕೋರ್ಟ್ ಅಂಗಳದಲ್ಲಿ ನಿಂತಿದೆ. ಇನ್ನು ಈಗ ಗ್ಯಾರಂಟಿ ಸರ್ಕಾರ ಹೈಕೋರ್ಟ್ ಅಂಗಳದಲ್ಲಿ ನಿಂತಿದ್ದು, ಈಗ ಜಾತಿ ಗಣತಿ ಸರ್ವೆ ನಡೆಯುತ್ತಾ ಅಥವಾ ನಿಲ್ಲುತ್ತಾ ಎಂಬ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆ ಹೈಕೋರ್ಟ್ ಅಂಗಳದಲ್ಲಿ ನಿಂತ ಗ್ಯಾರಂಟಿ ಸರ್ಕಾರ. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಲು ಸಾಲು ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಜನಗಣತಿ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಎಂಬ ಪ್ರಶ್ನೆಗೆ ಈಗ ಉದ್ಭವ ಆಗ್ತಾ ಇದೆ. ಇಂದು ಮಧ್ಯಾಹ್ನ ಹೊರಬೀಳಲಿದೆ ಮಹತ್ವದ ತೀರ್ಪು. ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ಪೀಠದಲ್ಲಿ ಈಗ ಪಿಐಎಲ್ ನಿರ್ಧಾರವನ್ನ ನೀಡುವಂತದ್ದು. ಮಧ್ಯಂತರ ತಡೆಯಾಜ್ಞೆ ಕುರಿತು ವಾದ ಮತ್ತು ಪ್ರತಿವಾದಗಳು ಕೂಡ ನಡೆಯಲಿವೆ. ನಿನ್ನೆ ಸುದೀರ್ಘ ವಿಚಾರಣೆ ನಡೆಸಿದ ಹೈಕೋರ್ಟ್ ಪೀಠ ಕೇಂದ್ರ ಮತ್ತು ರಾಜ್ಯದ ಪರವಾಗಿ ವಾದ ಪ್ರತಿವಾದ ಕೂಡ ಈಗ ನಡೆಯುವಂತದ್ದು. ವಿಚಾರಣೆ ನಡೆಸಿ ಇಂದಿಗೆ ಮುಂದೂಡಿದಂತಹ ಹೈಕೋರ್ಟ್ ವಿಚಾರಣೆ ಇಂದು ನಡೆಯಲಿದೆ. ಸೃಷ್ಟಿಯಾಗಿರುವಂತದ್ದು ಹೈಕೋರ್ಟ್ನ ಅಂಗಳದಲ್ಲಿ ಈಗ ಗ್ಯಾರಂಟಿ ಸರ್ಕಾರ ನಿಂತಿರುವಂತದ್ದು. ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆ ನಡೀತಾ ಇರುವಂತದ್ದು. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಲು ಸಾಲು ಪ್ರಶ್ನೆ ಎದುರಾಗ್ತಾ ಇದ್ದಾವೆ. ಯಾಕಂದ್ರೆ ಜಾತಿ ಗಣತಿ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ, ಕೋರ್ಟ್ ಆಜ್ಞೆ ಏನು ಬರುತ್ತೆ ಇಂದು ಮಧ್ಯಾಹ್ನ ಹೊರಬೀಳಲಿದೆ ಇದರ ತೀರ್ಪು. ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ಪೀಠದಲ್ಲಿ ಈಗ ಈ ಒಂದು ತೀರ್ಪು ಹೊರಬೀಳಲಿದೆ. ಮಧ್ಯಂತರ ತಡೆ ಆಜ್ಞೆ ಕುರಿತು ವಾದ ಮತ್ತು ಪ್ರತಿವಾದ ಕೂಡ ಅಲ್ಲಿ ನಡೆಯುತ್ತೆ. ಕೇಂದ್ರ ಮತ್ತು ರಾಜ್ಯದ ಪರವಾಗಿ ವಾದ ಪ್ರತಿವಾದಗಳು ಕೂಡ ಅಲ್ಲಿ ನಡೆಯುತ್ತೆ. ನಿನ್ನೆ ಸುದೀರ್ಘ ವಿಚಾರಣೆ ನಡೆಸಿದ ಹೈಕೋರ್ಟ್ ಪೀಠ ಕೇಂದ್ರ ಮತ್ತು ರಾಜ್ಯದ ಪರವಾಗಿ ವಾದ ಪ್ರತಿವಾದವನ್ನ ಕೂಡ ಈಗ ಇಂದು ಹೊರಬೀಳಲಿದೆ. ವಿಚಾರಣೆ ನಡೆಸಿ ಇಂದಿಗೆ ಹೈಕೋರ್ಟ್ ಮುಂದೂಡಿದ್ದಂತಹ ಒಂದು ಈ ಹೈಕೋರ್ಟ್ ಅಂಗಳದಲ್ಲಿ ನಿಂತಿರುವಂತಹ ಗ್ಯಾರಂಟಿ ಸರ್ಕಾರದ ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆ ಏನಿದೆ ಆ ಬಗ್ಗೆ ಕೂಡ ಇಂದು ಕೋರ್ಟ್ ತೀರ್ಪು ಹೊರಬೀಳಲಿದೆ. ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆ ಅಡಿಯಲ್ಲಿ ಹೈಕೋರ್ಟ್ ಅಂಗಳದಲ್ಲಿ ಈಗ ಗ್ಯಾರಂಟಿ ಸರ್ಕಾರ ನಿಂತಿರುವಂತದ್ದು. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಲು ಸಾಲು ಪ್ರಶ್ನೆಗಳು ಕಾಡ್ತಾ ಇದ್ದಾವೆ. ಯಾಕಂದ್ರೆ ಜನಗಣತಿ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಎಂಬ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಇಂದು ಮಧ್ಯಾಹ್ನ ಈ ಒಂದು ಮಹತ್ವದ ತೀರ್ಪು ಹೊರಬೀಳಲಿರುವಂತದ್ದು. ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಈ ಒಂದು ನಿರ್ಧಾರ ಇಂದು ಹೊರಬೀಳಲಿದೆ. ಕೇಂದ್ರ ಸರ್ಕಾರವು 2027ರಲ್ಲಿ ಜಾತಿ ಗಣತಿ ಆರಂಭಿಸಿದೆ. ವಿಚಾರಣೆ ನಡೆಸಿ ಇಂದಿಗೆ ಮುಂದೂಡಿದ ಹೈಕೋರ್ಟ್ ಕೇಂದ್ರ ರಾಜ್ಯದ ಸಮೀಕ್ಷೆಗಳಲ್ಲಿ ವಿರೋಧಾಭಾಸ ಇರಬಹುದು. ಹಾಗಾಗಿ ಈ ಎಲ್ಲಾ ರಾಜ್ಯಗಳು ಪ್ರತ್ಯೇಕ ಸಮೀಕ್ಷೆಗೆ ಮುಂದಾದ್ರೆ ಸಮಸ್ಯೆ ಆಗುತ್ತೆ. ರಾಜ್ಯದ ಸಮೀಕ್ಷೆಯಲ್ಲಿ ಜನರು ಉತ್ತರವನ್ನ ನೀಡೋದು ಕಡ್ಡಾಯವಲ್ಲ.
ಎಲ್ಲಾ ರಾಜ್ಯಗಳು ಪ್ರತ್ಯೇಕ ಸಮೀಕ್ಷೆಗೆ ಮುಂದಾದ್ರೆ ರಾಜ್ಯದ ಸಮೀಕ್ಷೆಯಲ್ಲಿ ಜನರು ಉತ್ತರ ನೀಡೋದು ಕಡ್ಡಾಯವಲ್ಲ. ಸಮೀಕ್ಷೆಯಿಂದ ಪ್ರಯೋಜನವೇನು? ಸಮೀಕ್ಷೆಯ ಹೆಸರಿನಲ್ಲಿ ಸರ್ಕಾರ ಜನಗಣತಿ ಮಾಡ್ತಾ ಇದೆ. ರಾಜ್ಯದ ಸಮೀಕ್ಷೆಯಲ್ಲಿ ಎಲ್ಲರೂ ಉತ್ತರ ನೀಡೋದು ಕಡ್ಡಾಯವಲ್ಲ. ಕೇಂದ್ರ ಸರ್ಕಾರದ ಪರ ಅರವಿಂದ್ ಕಾಮತ್ ವಾದವನ್ನ ಈಗ ಮಂಡಿಸಿರುವಂಥದ್ದು. ಅರವಿಂದ್ ಕಾಮತ್ ಕೇಂದ್ರದ ಹೆಚ್ಚುವರಿ ಸ್ಯಾಲಿಸಿಟರ್ ಜನರಲ್ ಆಗಿದ್ದು ಅವರು ಈಗ ವಾದವನ್ನ ಮಂಡಿಸಿರುವಂಥದ್ದು. ಅರವಿಂದ್ ಅವರು ಈ ಬಗ್ಗೆ ವಾದವನ್ನ ಮಂಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಪರ ಅರವಿಂದ್ ಕಾಮತ್ ಈಗ ವಾದವನ್ನ ಮಂಡಿಸಿರುವಂತದ್ದು. ಕೋರ್ಟ್ ಕಟಕಟೆಯಲ್ಲಿ ಆರ್ಥಿಕ ಸಾಮಾಜಿಕ ಸರ್ವೆಯ ಅಡಿಯಲ್ಲಿ ಈಗ ಹೈಕೋರ್ಟ್ ಅಂಗಳದಲ್ಲಿ ಗ್ಯಾರಂಟಿ ಸರ್ಕಾರ ನಿಂತಿರುವಂತದ್ದು. ಜನಗಣತಿ ಜೊತೆಗೆ ಜಾತಿ ಗಣತಿ ಕಾರ್ಯಾರಂಭ ಆಗಲಿದೆ. ಕೇಂದ್ರದ ರಾಜ್ಯ ಸಮೀಕ್ಷೆಯಲ್ಲಿ ವಿರೋಧಾಭಾಸ ಇರಬಾರದು. ಎಲ್ಲಾ ರಾಜ್ಯಗಳು ಪ್ರತ್ಯೇಕ ಸಮೀಕ್ಷೆಗೆ ಮುಂದಾದ್ರೆ ಸಮಸ್ಯೆ ಆಗತ್ತೆ. ಹಾಗಾಗಿ ಎಲ್ಲಾ ರಾಜ್ಯಗಳು ಪ್ರತ್ಯೇಕ ಸಮೀಕ್ಷೆಗೆ ಮುಂದಾದ್ರೆ ಸಮಸ್ಯೆ ಆಗುತ್ತೆ. ರಾಜ್ಯದ ಸಮೀಕ್ಷೆಯಲ್ಲಿ ಜನರು ಉತ್ತರ ನೀಡೋದು ಕಡ್ಡಾಯ ಅಂತ ಏನಿಲ್ಲ, ಕಡ್ಡಾಯವಲ್ಲ ಎನ್ನುವುದಾದ್ರೆ ಸಮೀಕ್ಷೆಯಿಂದ ಪ್ರಯೋಜನ ಆದ್ರೂ ಏನಿರುತ್ತೆ? ಸಮೀಕ್ಷೆಯ ಹೆಸರಿನಲ್ಲಿ ಸರ್ಕಾರ ಜನಗಣತಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ಪರ ಅರವಿಂದ್ ಕಾಮತ್ ಈಗ ವಾದ ಮಂಡನೆಯನ್ನ ಮಾಡಿರುವಂತದ್ದು. ಹಾಗಿದ್ರೆ ಈ ಆಯೋಗದ ವಾದವೇನು ಎಂಬುದನ್ನ ನೋಡೋದಾದ್ರೆ 1918ರಿಂದಲೂ ಸಾಮಾಜಿಕ ಆರ್ಥಿಕ ಸರ್ವೆ ನಡೆಸಲಾಗ್ತಾ ಇದೆ. ಜನಗಣತಿಗೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವೇನಿದೆ? ಗಣತಿಗಿಂತ ಸರ್ವೆ ವಿವರ ನ್ಯಾಯಾಂಗದ ವ್ಯಾಪ್ತಿಗೆ ಬರೋದಿಲ್ಲ. ಸರ್ವೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ಉತ್ತರ ನೀಡಬಹುದು. ಜಾತಿ ಗಣತಿ ವೇಳೆ ವಿವರ ನೀಡುವುದು ಕಡ್ಡಾಯವಾಗಿದೆ. ಆಯೋಗದ ಪರ ವಕೀಲರು ಈಗ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಜಾತಿ ಗಣತಿ ವೇಳೆ ವಿವರ ನೀಡುವುದು ಕಡ್ಡಾಯವಾಗಿದೆ. ಸಂಗ್ರಹಿಸುವ ದತ್ತಾಂಶ ನ್ಯಾಯಾಂಗ ಪರಾಮರ್ಶೆಯನ್ನ ಒಳಗೊಂಡಿರುವಂಥದ್ದು. ಜನಗಣತಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವೇನು? ಜನಗಣತಿಗೆ ವ್ಯತ್ಯಾಸವೇನು? ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವೇನು? ಹಾಗಿದ್ರೆ ಗಣಿತಿಗಿಂತ ಸರ್ವೆ ವಿವರ ನ್ಯಾಯಾಂಗದ ವ್ಯಾಪ್ತಿಗೆ ಬರುವುದಿಲ್ಲ. ಸರ್ವೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ಉತ್ತರ ನೀಡಬಹುದು. ಜಾತಿ ಗಣತಿ ವೇಳೆ ವಿವರ ನೀಡೋದು ಕಡ್ಡಾಯವಾಗಿದೆ. ಆಯೋಗದ ಪರ ವಕೀಲರು ಈಗ ವಾದವನ್ನ ಮಂಡಿಸಿದ್ದಾರೆ. 1918ರಿಂದಲೂ ಸಾಮಾಜಿಕ ಆರ್ಥಿಕ ಸರ್ವೆ ನಡೆಸಲಾಗಿದೆ. ಆದರೆ ಜಾತಿ ಗಣತಿಗೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವೇನು, ಜನಗಣತಿಗೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವೇನು ಅನ್ನೋದು ಆಯೋಗದ ವಾದವಾಗಿರುತ್ತೆ. ಇನ್ನು ಈ ಬಗ್ಗೆ ರಾಜ್ಯ ಸರ್ಕಾರದ ವಾದವನ್ನ ನೋಡೋದಾದ್ರೆ, ಅರ್ಜಿದಾರರು ಸಂವಿಧಾನದ 342A ಮೂರನೆಯ ವಿಧಿ ಪ್ರಶ್ನಿಸಿಲ್ಲ. ಆಯೋಗ ಕಾಯ್ದೆ 1955ರ ಸೆಕ್ಷನ್ 9 ಮತ್ತು 11ಕ್ಕೆ ತಡೆ ಕೋರಿಲ್ಲ. ಸಮೀಕ್ಷೆಯ ಯಾವ ತಪ್ಪಿದೆ ಎಂಬುದು ಸಹ ಕಾಣಿಸ್ತಾ ಇಲ್ಲ. ಆರ್ಥಿಕ ಸಾಮಾಜಿಕ ಸರ್ವೆಗೆ ಮಧ್ಯಂತರ ತಡೆ ನೀಡಬಾರದು. ಅಂಕಿಅಂಶಗಳನ್ನ ಸಂಗ್ರಹಿಸದೆ ಯೋಜನೆ ರೂಪಿಸಲು ಸಾಧ್ಯವಿಲ್ಲ. ಅಂಕಿಅಂಶವನ್ನ ಸಂಗ್ರಹಿಸುವ ಮುನ್ನವೇ ತಪ್ಪು ಹುಡುಕಬಾರದು. ಸಮೀಕ್ಷೆ ನಡೆಸಿದ ಬಳಿಕ ಅದರಲ್ಲಿ ಲೋಪವಿದ್ರೆ ಪ್ರಶ್ನೆ ಮಾಡಲಿ ಅಂತ ರಾಜ್ಯ ಸರ್ಕಾರ ಈಗ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಸಮೀಕ್ಷೆಯ ಆರಂಭಕ್ಕೂ ಮೊದಲೇ ಅರ್ಜಿದಾರರಿಂದ ಪ್ರಶ್ನೆಯನ್ನ ಕೇಳಲಾಗಿದೆ. ಕೇಂದ್ರ ಗಣತಿ ನಡೆಸಲು 5-6 ವರ್ಷಗಳೇ ಬೇಕಾಗಬಹುದು. ಅಲ್ಲಿಯವರೆಗೆ ರಾಜ್ಯಗಳು ಸಮೀಕ್ಷೆ ನಡೆಸಬಾರದು ಎಂದೇನಿಲ್ಲ. ರಾಜ್ಯ ಸರ್ಕಾರದ ಪರ ವಕೀಲ ಅಭಿಷೇಕ್ ಈಗ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಅರ್ಜಿದಾರರು ಸಂವಿಧಾನದ 342ನೇ ಎ ಮೂರನೆಯ ವಿಧಿ ಪ್ರಶ್ನಿಸಿಲ್ಲ. ಆಯೋಗ ಕಾಯ್ದೆ 1995ರ ಸೆಕ್ಷನ್ 9 ಮತ್ತು 11ಕ್ಕೆ ತಡೆ ಕೋರಿಲ್ಲ. ಸಮೀಕ್ಷೆಯಲ್ಲಿ ಯಾವ ತಪ್ಪಿದೆ ಎಂಬುದು ಸಹ ಕಾಣಿಸ್ತಾ ಇಲ್ಲ ಅಂತ ಈಗ ರಾಜ್ಯ ಸರ್ಕಾರದ ಪರ ವಕೀಲ ಅಭಿಷೇಕ್ ಈಗ ವಾದವನ್ನ ಮಂಡಿಸಿರುವಂತದ್ದು.